ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ತನ್ನೆದುರಿಗೆ ತನ್ನವರನ್ನೇ ನೋಡಿ ಅವರ ಸಾವಿನ ಬಗ್ಗೆ ಯೋಚನೆ ಮಾಡಿ ಅರ್ಜುನನ ಮನಸ್ಸಿಗೆ ಬೇಸರ ಆಯಿತು. ಈ ಸಂಬಂಧದ ಚಕ್ರವ್ಯೂಹದಲ್ಲಿ ಸಿಲುಕಿ ಅರ್ಜುನನ ಜ್ಞಾನ ನಾಶವಾಗೋಯ್ತು. ಆಗ ನಾನು ಅರ್ಜುನನಿಗೆ ಕೆಲವು ಮಾತುಗಳನ್ನ ಹೇಳಿದೆ. ಆ ಮಾತನ್ನ ನೀವು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನೀವೇ ಹೇಳಿ, ನೀವು ಈ ಪ್ರಪಂಚಕ್ಕೆ ಏನ್ ತಂದಿದ್ರಿ, ಹಾಗೆ ಈ ಪ್ರಪಂಚದಲ್ಲಿ ಏನನ್ನ ಬಿಟ್ಟು ಹೋಗ್ತೀರಾ? ಈ ಪ್ರಪಂಚ, ಈ ಆಲೋಚನೆಗಳು, ನಿಮಗಿಷ್ಟವಾದ ಎಲ್ಲ ವಸ್ತುಗಳು ಎಲ್ಲವೂ ಹುಟ್ಟೋಕ್ಕೂ ಮೊದಲು ನಿಮ್ಮದಾಗಿರ್ಲಿಲ್ಲ, ಸತ್ತ ಮೇಲೂ ನಿಮ್ಮದಾಗಿರೋದಿಲ್ಲ. ಈ ಪ್ರಪಂಚ ಸೃಷ್ಟಿಯಾಗಿದ್ದು ನನ್ನಿಂದ, ಹಾಗೆ ಸಾವಿನ ನಂತರ ನನ್ನಲ್ಲೇ ಲೀನವಾಗಿ ಹೋಗುತ್ತೆ. ಯಾರು ಇಲ್ಲಿ ಜನ್ಮ ಪಡೆದಿದಾರೋ ಅವರ ಸಾವು ಕೂಡ ಇಲ್ಲೇ ಆಗತ್ತೆ. ಆದ್ರೆ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಈ ಶರೀರ ಒಂದು ಮಾಧ್ಯಮ ಅಷ್ಟೇ. ಅದರ ಮೂಲಕ ನಾವು ನಮ್ಮ ಕೆಲಸಗಳನ್ನ ಮಾಡ್ತೀವಿ. ಈ ಕೆಲಸಗಳ ಮೇಲೆ ಮಾತ್ರ ನಮಗೆ ಅಧಿಕಾರ ಇರತ್ತೆ. ಆದ್ರೆ ಕೆಲವು ಅಜ್ಞಾನಿಗಳು ಈ ಪ್ರಪಂಚದ ತೊಂದರೆಗಳಲ್ಲಿ ಸಿಕ್ಕಾಕೊಂಡು ಫಲದ ಬಗ್ಗೆ ತಮ್ಮ ಗಮನ ಹರಿಸ್ತಾರೆ, ಫಲದ ಮೇಲೆ ತಮ್ಮ ಗಮನವನ್ನ ಕೇಂದ್ರೀಕರಿಸ್ತಾರೆ. ಒಂದ್ ವೇಳೆ ಫಲ ಸಿಗ್ಲಿಲ್ಲ ಅಂದ್ರೆ ಆಗ ಕೆಟ್ಟ ದಾರಿಯನ್ನ ಹಿಡೀತಾರೆ. ಆದ್ರೆ ಕೆಲವು ಜ್ಞಾನಿಗಳು ಹೇಗಿರ್ತಾರೆ ಅಂದ್ರೆ ಅವರು ಸಂಪೂರ್ಣವಾಗಿ ತಮ್ಮನ್ನ ತಾವು ನನಗೆ ಸಮರ್ಪಣೆ ಮಾಡ್ಕೋತಾರೆ. ತಮ್ಮ ಕೆಲಸ ತಾವು ಮಾಡ್ತಾ ಹೋಗ್ತಿರ್ತಾರೆ. ಇದೇ ಕೆಲಸದಿಂದ ಅವರು ಆನಂದ ಪಡ್ತಾರೆ, ಅದೇ ಆನಂದದಿಂದ ಬದುಕ್ತಾರೆ. ನೀವು ನಿಮ್ಮ ಜೀವನದಲ್ಲಿ ಸುಖ ಇರಬೇಕು, ಶಾಂತಿ ಇರಬೇಕು, ಮತ್ತೆ ಸಂತೋಷ ಇರಬೇಕು ಅಂತ ಬಯಸೋದಾದ್ರೆ ಒಳ್ಳೆ ಮಾರ್ಗದಲ್ಲಿ ಮುಂದುವರಿರಿ. ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಕೆಲಸವನ್ನ ಮಾಡ್ತಾ ಹೋಗಿ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.